ಎಲ್ರಿಗೂ ನಮಸ್ಕಾರ. ನಾನ್ ಡಾಕ್ಟರ್ ಲತಾಶೇಖರ್. ಸೊ ಎಲ್ಲರಿಗೂ ಒಂಥರ ಆಸೆ ಇರುತ್ತಲ್ವ ಜೀವನದಲ್ಲಿ, ನಾನು ಅದಾಗ್ಬೇಕು, ಹೀಗಾಗ್ಬೇಕು, ಹಾಗಾಗ್ಬೇಕು, ನನ್ಗೆ ಚೆನ್ನಾಗಿ ಹಣ ಇರ್ಬೇಕು, ಮನೆ ಇರ್ಬೇಕು, ಕಾರ್ ಇರ್ಬೇಕು, ಆ ಇದೆಲ್ಲದಕ್ಕೂ ಏನ್ ಫಸ್ಟ್ ಇರ್ಬೇಕು? ಆರೋಗ್ಯ ಮತ್ತು ನೆಮ್ಮದಿ ಇರ್ಬೇಕು. ಇವೆರಡು ಇಲ್ಲ ಅಂದ್ರೆ ಏನಾಗುತ್ತೆ? ನಿಮ್ಗೆ ಯಾವ್ದು ಸಿಗೋದಿಲ್ಲ ಅಲ್ವಾ? ಸಿಕ್ಕರು ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಸೊ ನ್ಯಾಚುರಲ್ ಆಗಿ ನಿಮ್ಮ ಮೈಂಡ್ ಸ್ಟ್ರಾಂಗ್ ಆಗ್ಬೇಕು, ಮತ್ತೆ ನಿಮ್ಗೆ ಮಾನಸಿಕವಾಗಿ ತುಂಬಾ ಶಾಂತಿ ಇರ್ಬೇಕು, ಆ ಸುಖ ಸಂತೋಷ ಇರ್ಬೇಕು, ಆರೋಗ್ಯ ಫಸ್ಟ್ ಚೆನ್ನಾಗಿರ್ಬೇಕು. ಇದಕ್ಕೆ ಒಂದು ವಂಡರ್ಫುಲ್ ಟೆಕ್ನಿಕ್ ಅನ್ನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಸೊ ಆ ರಹಸ್ಯ ಏನಂದ್ರೆ, ಆ ನೀವು ತುಂಬಾ ಸಲ ಕೇಳಿರ್ಬೋದು, ಏನೇನೋ ಹೇಳ್ತಾ ಇರ್ತಾರಲ್ವ, ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು ಅಂತ. ಎಲ್ಲದಕ್ಕಿಂತ ಮುಖ್ಯ ನಿಮ್ಮ ಹತ್ರ ಒಂದು ಕೃತಜ್ಞತಾ ಭಾವ ಇರ್ಬೇಕು. ಅಂದ್ರೆ ನೀವು ಕಂಪ್ಲೀಟ್ ಸರೆಂಡರೆನ್ಸ್ ಅಂತ, ಅದು ದೇವರಿಗಾಗಿರ್ಬೋದು, ಆ ಭಗವಂತನಿಗೆ ಅಂದ್ರೆ ಅದನ್ನ ತುಂಬಾ ರೂಪಗಳಲ್ಲಿ ನೀವು ನೋಡ್ಬೋದು. ನಿಮ್ಗೆ ಯಾವ ದೇವ್ರ ಇಷ್ಟ ಅಲ್ಲಿ ಕೂಡ ಸಂಪೂರ್ಣವಾಗಿ ಸರೆಂಡರ್ ಆಗ್ಬೋದು. ಅಥವಾ ನಿಮ್ಗೆ ಏನೋ ನಂಬಿಕೆ ಇಲ್ಲ ಅಂದಾಗ ಒಂದು ಯಾವ್ದೋ ಎನರ್ಜಿ ನಮ್ಮನ್ನ ನಡೆಸ್ತಾ ಇದೆಯಲ್ವಾ, ಆ ಎನರ್ಜಿ ಆಗಿರ್ಬೋದು, ಕಾಸ್ಮಾಸ್ ಆಗಿರ್ಬೋದು, ಯಾವ್ದಕ್ ಬೇಕಾದ್ರೂ ನೀವು ಕಂಪ್ಲೀಟ್ ಆಗಿ ಸರೆಂಡರ್ ಆಗ್ಬೇಕು. ಹೇಗೆ ಸರೆಂಡರ್ ಆಗೋದು ಅಂದ್ರೆ, ಸುಮ್ನೆ ಒಂದ್ ಕಡೆ ಕೂತ್ಕೊಂಡು, ಅಂದ್ರೆ ಯಾವಾಗ್ಲೂ ನೀವು ಒಂದೇ ಕಡೆ ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಒಂದು ಪ್ಲೇಸ್, ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲೇ ಕೂತ್ಕೊಳ್ಳೋದ್ರಿಂದ ಅಲ್ಲಿ ಒಂದು ಎನರ್ಜಿ ಒಂದು ಕ್ರಿಯೇಟ್ ಆಗತ್ತೆ. ಸೊ ಅದೊಂದು ಫೀಲ್ಡ್ ಆಗುತ್ತೆ, ಎನರ್ಜಿ ಫೀಲ್ಡ್ ಅಂತ, ಮ್ಯಾಗ್ನೆಟಿಕ್ ಫೀಲ್ಡ್ ತರ. ಸೊ ನೀವು ಅಲ್ಲೇ ಕೂತ್ಕೊಂಡ್ ಮಾಡಿದಾಗ ಹೆಚ್ಚು ಬೆನಿಫಿಟ್ ಸಿಗುತ್ತೆ. ಅದಕ್ಕೋಸ್ಕರ ನೀವು ಆ ತರ ಮಾಡಿ ಅಂತ. ನಿಮಗ್ ಸಾಧ್ಯ ಇಲ್ಲ ಅಂದಾಗ ಬೇರೆ ಕಡೆ ಕೂತ್ಕೊಂಡಾಗ ಕೂಡ ಮಾಡ್ಬೋದು. ಸೊ ಹೇಗೆ ಅಂತ ಒಂದ್ ತುಂಬಾ ಚೆನ್ನಾಗಿ ಹೇಳ್ತಾ ಹೋಗ್ತೀನಿ, ನೀವು ಕರೆಕ್ಟ್ ಆಗಿ ಫಾಲೋ ಮಾಡ್ಬಿಟ್ಟು ಇಪ್ಪತ್ತೊಂದ್ ದಿನ ಅಂದ್ರೆ ಒಂದು ಆವರ್ತ. ಸೊ ಒಂದು ಆವರ್ತದಲ್ಲಿ ನಿಮಗೆ ಯಾವೆಲ್ಲ ಬೆನಿಫಿಟ್ ಸಿಕ್ಕಿದೆ, ಅದು ಎಷ್ಟು ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಸತ್ಯ ಆಗಿದೆ ಅನ್ನೋದನ್ನ ಕಂಡುಹಿಡಿದುಕೊಂಡು ನೀವು ಮತ್ತೆ ನಮ್ಗೆ ತಿಳಿಸ್ಕೊಡ್ಬೇಕು, ಸರಿನಾ? ಸೊ ಈಗ ಅದು ಹೇಗ್ ಮಾಡೋದು ಅಂತ ಹೇಳ್ತೀನಿ. ಕಂಪ್ಲೀಟ್ ಸರೆಂಡರೆನ್ಸ್ ಅಂತ ಹೇಳ್ದೆ ಅಲ್ವಾ, ಅಂದ್ರೆ ನೀವು ಒಂದು ತುಂಬಾ ಕೃತಜ್ಞತಾ ಭಾವದಿಂದ ಯಾವುದೋ ಒಂದು ಶಕ್ತಿಗೆ, ನಿಮ್ಗೆ ಇಷ್ಟವಾದ ದೇವ್ರು, ಗುರುಗಳು ಯಾವುದೇ ಆಗಿರ್ಬೋದು, ಸರೆಂಡರ್ ಆಗ್ಬೇಕು. ಅಂದ್ರೆ ನಿಮ್ಗೆ ಬೇರೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಇರಬಾರ್ದು ಅಲ್ಲಿ. ಸೊ ಕೈ ಕಾಲುಗಳನ್ನೆಲ್ಲ ಫ್ರೀ ಬಿಟ್ಟು ಕತ್ತನ್ನು ಕೂಡ ತಗ್ಸಿ ಹೀಗೆ ಕೂತ್ಕೋಬೇಕು. ಸೊ ಇದಕ್ಕೂ ಮೊದ್ಲು ಸ್ವಲ್ಪ ಡೀಪ್ ಬ್ರೀದಿಂಗ್ ಮಾಡ್ಕೊಂಡು ನೀವು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತಾಗ ಸ್ವಲ್ಪ ಸುಮ್ನೆ ಕೂತ್ಕೋಬೇಕು. ಆಗ ನಮ್ಮ ಮೈಂಡ್ ಇದಕ್ಕೆ ಒಂದು ಸಿದ್ಧ ಆಗತ್ತೆ, ದೇಹ ಮತ್ತು ಮನಸ್ಸು ಒಂದು ಈ ಕ್ರಿಯೆಗೆ ಸಿದ್ಧ ಆಗತ್ತೆ. ಸೊ ಈ ರೀತಿ ಸುಮ್ನೆ ಕೈ ಕಾಲು ಫ್ರೀ ಬಿಟ್ಕೊಂಡು ಕೂತ್ಕೊಳ್ಳಿ. ಸೊ ಫಸ್ಟ್ ಡೀಪ್ ಬ್ರೀದಿಂಗ್ ಮಾಡ್ಕೊಂಡು ಒಂದ್ಸಲ ನಿಮ್ಮ ಮನಸ್ಸನ್ನ, ಚಂಚಲತೆ ಇರುತ್ತಲ್ವಾ, ನಾವ್ ಇಲ್ಲೇ ಕೂತ್ರು ಮನಸ್ಸು ಎಲ್ಲ ಕಡೆ ಓಡಾಡ್ತಾ ಇರುತ್ತೆ, ಓಡಾಡ್ಲಿ ತೊಂದ್ರೆ ಇಲ್ಲ. ಬಟ್ ಡೀಪ್ ಬ್ರೀದಿಂಗ್ ಮಾಡಿ ಒಂದು ಸೆಟ್ ಮಾಡ್ಕೊಳ್ಳಿ, ಅಂದ್ರೆ ಸೆಟಲ್ ಆಗ್ಬೇಕು. ಆ ತರ ಕೂತಾದ್ಮೇಲೆ ಕೈ ಕಾಲುಗಳನ್ನೆಲ್ಲ ಕಂಪ್ಲೀಟ್ ಆಗಿ ಫ್ರೀ ಆಗಿ ಬಿಟ್ಟು ನಂತರ ನಿಮ್ಮ ಒಂದು ಇಮ್ಯಾಜಿನೇಷನ್, ವಿಜುವಲೈಸೇಷನ್ ಅಂತ ಹೇಳ್ತಾರೆ. ವಿಜುವಲೈಸ್ ಮಾಡೋದು ಅಂತಂದ್ರೆ ನೀವು ತುಂಬಾ ಪರ್ಫೆಕ್ಟ್ ಆಗಿ ಚೆನ್ನಾಗಿರೋ ದಿನ ಯಾವ್ದಿದೆ ನಿಮ್ದು, ಅಂದ್ರೆ ನೀವು ಫೈವ್ ಇಯರ್ಸ್ ಬ್ಯಾಕ್ ಇರ್ಬೋದು, ಹತ್ತು ವರ್ಷದ ಹಿಂದೆ ಇರ್ಬೋದು, ನೀವು ತುಂಬಾ ಸ್ಟ್ರಾಂಗ್ ಇದೀರಿ, ಇಮೋಷನಲಿ ತುಂಬಾ ಸ್ಟ್ರಾಂಗ್ ಇರ್ತೀರಿ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತೀರಿ, ಅಥವಾ ನಿಮ್ಮ ಫಿಸಿಕ್ ಕರೆಕ್ಟ್ ಆಗಿರತ್ತ, ಈ ತರ ಅಂದ್ರೆ ಶಕ್ತಿ, ಆ ಎನರ್ಜಿ ತುಂಬಾ ಚೆನ್ನಾಗಿರೋ ತರ ನೀವು ಇಮ್ಯಾಜಿನ್ ಮಾಡ್ತಾ ಹೋಗ್ಬೇಕು. ಸೊ ಆಗ ಏನಾಗುತ್ತೆ, ಇದು ಸೈಂಟಿಫಿಕಲಿ ಪ್ರೂವನ್. ಇದು ಹೇಗೆ ಅಂತಂದ್ರೆ ನಿಮ್ಮ ಬ್ರೈನ್ ಅದಕ್ಕೆ ತಕ್ಕ ಹಾಗೆ ಕೆಲಸ ಸ್ಟಾರ್ಟ್ ಮಾಡುತ್ತೆ, ಅದೇ ತರ ನಿಮ್ಮ ದೇಹಕ್ಕೆ ಸಂದೇಶ ಕಳ್ಸಕ್ ಸ್ಟಾರ್ಟ್ ಮಾಡುತ್ತೆ. ಇದೇ ಮ್ಯಾನಿಫೆಸ್ಟೇಷನ್ ಅಂತ. ಸೊ ನಿಮ್ಗೆ ಏನು ಬೇಕು ಜೀವನದಲ್ಲಿ ಎಲ್ಲದೂ ಸಿಗತ್ತೆ. ನೀವು ಈ ತರ ಮಾಡ್ಕೊಂತಾ ಬನ್ನಿ. ಇಪ್ಪತ್ತೊಂದ್ ದಿನ ಮಾಡ್ಬೇಕು ನೀವು. ನಿಮ್ಗೆ ಏನ್ ಬೇಕೋ ಅದು ಸಿಗೋ ತರ ನೀವು ವಿಷುವಲೈಸ್ ಮಾಡ್ಬೇಕು. ಈ ರೀತಿ ಮಾಡ್ಕೊಂಡ್ ಬನ್ನಿ. ಮಾಡಿ ಆದ ನಂತರ ರಿಸಲ್ಟ್ ಅನ್ನ ಹೇಳೋದನ್ನ ಮರಿಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.